ಕಪ್ಪು ಹಸುಗಳು ನೈಟ್ ಟೈಮಲ್ಲಿ ಅಂದರೆ ರಾತ್ರಿ ಹೊತ್ತಲ್ಲಿ ಕಾಣೋದೇ ಇಲ್ಲ, ಮಲ್ಕೊಂಡ್ಬಿಡುತ್ತೆ ನೈಟ್ ಅವು. ಸೊ ಎಲ್ಲಿ ಕುಂತಿರುತ್ತೆ ಅವು ಗೊತ್ತಾಗಲ್ಲ. ಹಾಗಾಗಿ ನಾವಾಗ ಯೋಚನೆ ಮಾಡ್ತಾ ಇದ್ದೆ, ಈ ಬೆಲ್ಟ್ಗಳನ್ನು ಈ ಹಸುಗಳಿಗೆ ಅಥವಾ ನಾಯಿಗಳಿಗೆ ಹಾಕಿದಾಗ ಈ ಆಕ್ಸಿಡೆಂಟ್ಗಳಾಗುವಂಥ ಚಾನ್ಸ್ ತುಂಬ ಕಡಿಮೆ ಇರುತ್ತೆ ಅಂತೇಳಿ ಒಂದು ಐದುನೂರು ಬೆಲ್ಟ್ಗಳನ್ನು ಪರ್ಚೇಸ್ ಮಾಡಿದ್ದೇವೆ. ಪರ್ಚೇಸ್ ಮಾಡಿ ಎಲ್ಲ ಹಸುಗಳಿಗೆ ಹಾಕಬೇಕಂತ ಮಾಡಿದ್ದೇವೆ. ಮತ್ತು ಹಳ್ಳಿದೆ ಮುಡಾರು ಮತ್ತು ಶಿರ್ಲಾಲು, ಸೊ ಅಲ್ಲೆಲ್ಲ ಇದೆ. ಅಂದರೆ ರೋಡ್ ಪಕ್ಕದಲ್ಲಿ ಯಾವ್ದಾದ್ರು ಹೋಗುತ್ತೆ ಅಲ್ಲಿ ನಾವು ಅದನ್ನು ಕೊಟ್ಟು ಬರ್ತೇವೆ, ಅವರು ಬೆಲ್ಟ್ ಹಾಕ್ತಾರೆ. ನಮ್ಮ ಒಬ್ಬರು ಸ್ಟಾಫು ಈ ಗಾಡಿಯಲ್ಲಿ ಬರ್ತಿರುವಾಗನೇ ಈ ಒಂದು ಹಸುಗೆ, ಅಂದರೆ ಹಸು ಅದು ಅವ್ರಿಗೆ ಬಡದು ಗಾಡಿಗೆ ಟೂ ವೀಲರ್ ವ್ಯಕ್ತಿ ಅವ್ರ ತಾಯಿ ಬಿದ್ದು ಅವರು ತಮ್ಮ ಪ್ರಾಣಹಾನಿ ಮಾಡ್ಕೊಂಡಿರ್ತಾರೆ. ಈ ಬೆಲ್ಟನ್ನು ಕೂಡ ಅವರೊಂದು ಸ್ಮರಣಾರ್ಥಕವಾಗಿ ಈ ಬೆಲ್ಟ್ ಕೊಡ್ತಾ ಇರೋದು. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ನಾವು ಹಿಂದಿನ ಬಾರಿ ಹೇಳಿದಾಗೆ ಈ ಕೆರವಾಶೆಯ ಸುತ್ತಮುತ್ತಲೂ ಕೂಡ ತುಂಬ ಹಸುಗಳು, ಕಪ್ಪು ಹಸುಗಳು ನೈಟ್ ಟೈಮಲ್ಲಿ ಅಂದರೆ ರಾತ್ರಿ ಹೊತ್ತಲ್ಲಿ ಕಾಣೋದೇ ಇಲ್ಲ, ತುಂಬ ಆಕ್ಸಿಡೆಂಟ್ಗಳಾಗ್ತಾ ಇತ್ತು. ಇನ್ನೊಂದು ಏನು ಕಾರಣ ಅಂತ ಹೇಳಿದರೆ, ಪ್ರತಿ ಬಾರಿ ನಾನು ನೈಟು ಸ್ಪೆಷಲಿ ಒಂದು ಏಳರಿಂದ ಹತ್ತು ಗಂಟೆ ಒಳಗಡೆ ಕೆರವಾಶೆ ರೂಟಲ್ಲಿ ಬರಬೇಕಾದ್ರೆ ಒಂದು ಎರಡರಿಂದ ಮೂರು ಸಲ ನನಗೆ ಸಿಗೋದೇ, ಪ್ರತಿನಿತ್ಯ ಸಿಗೋದು. ಹಾಗಾಗಿ ನಾವಾಗ ಯೋಚನೆ ಮಾಡ್ತಾ ಇದ್ದೆ, ಈ ಬೆಲ್ಟ್ಗಳನ್ನು ಈ ಹಸುಗಳಿಗೆ ಅಥವಾ ನಾಯಿಗಳಿಗೆ ಹಾಕಿದಾಗ ಈ ಆಕ್ಸಿಡೆಂಟ್ಗಳಾಗುವಂಥ ಚಾನ್ಸ್ ತುಂಬ ಕಡಿಮೆ ಇರುತ್ತೆ ಅಂತೇಳಿ. ಹಾಗಾಗಿ ನಾವು AyushyaMandalam ಅಂದರೆ ಈ ಕೆರವಾಶೆಯಲ್ಲಿರೋ ಯುವಕರು, ಈಗ ಇಷ್ಟು ಜನ ಇದೆ, ಇಪ್ಪತ್ತೈದು ಜನ ಇನ್ನೂ ಬರೋರಿದ್ದಾರೆ, ಅವರು ಸಂಜೆಗೆ ಬರ್ತಾರೆ. ಹಾಗಾಗಿ ಇದನ್ನು ನಾವು ಒಂದು ಐದುನೂರು ಬೆಲ್ಟ್ಗಳನ್ನು ಪರ್ಚೇಸ್ ಮಾಡಿದ್ದೇವೆ. ಪರ್ಚೇಸ್ ಮಾಡಿ ಎಲ್ಲ ಹಸುಗಳಿಗೆ ಹಾಕಬೇಕಂತ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಐದು ಸಾವಿರ ಬೆಲ್ಟ್ಗಳನ್ನು ಈ ಥರ ಹಾಕಿ ಈ ಹಸುಗಳಿಗೆ ಹಾಕುವಂಥ ಪ್ರೋಗ್ರಾಮ್ ಇದೆ ನಮ್ಮದು. ಸುತ್ತಮುತ್ತ ಹಳ್ಳಿದೆ, ಮುಡಾರು ಮತ್ತು ಶಿರ್ಲಾಲು, ಸೊ ಅಲ್ಲೆಲ್ಲ ಇದೆ. ಅಂದರೆ ರೋಡ್ ಪಕ್ಕದಲ್ಲಿ ಯಾವ್ದಾದ್ರು ಹೋಗುತ್ತೆ ಅಲ್ಲಿ ನಾವು ಅದನ್ನು ಕೊಟ್ಟು ಬರ್ತೇವೆ, ಅವರು ಬೆಲ್ಟ್ ಹಾಕ್ತಾರೆ. ಈಗ ನೋಡಿ, ಇವರು ಇವೆಲ್ಲ ಬಿಟ್ಟಿರೋ ಹಸುಗಳು ಎಲ್ಲ ಕಪ್ಪು ಬಣ್ಣದ್ದೇ ಇದೆ. ನೈಟ್ ಏನಾದರೂ ನಿಮಗೆ ಸಮಸ್ಯೆ ಆದರೆ ಇದು ಕಾಣೋದೇ ಇಲ್ಲ. ಇದು ಅದು ನೋಡಿ, ಅದು ಆಕ್ಸಿಡೆಂಟ್ ಆದರೂ ಗೊತ್ತಾಗಲ್ಲ, ಯಾಕಂದರೆ ಮಲ್ಕೊಂಡ್ಬಿಡುತ್ತೆ ನೈಟ್ ಅವು. ಸೊ ಎಲ್ಲಿ ಕುಂತಿರುತ್ತೆ ಅವು ಗೊತ್ತಾಗಲ್ಲ. ಸೊ ಹಾಗಾಗಿ ಈ ಸಮಸ್ಯೆ ಬರುತ್ತೆ. ಈಗ ನಾವು ಬೆಲ್ಟ್ ಹಾಕ್ತೇವೆ, ಒಬ್ಬೊಬ್ರು ನಮ್ಮ ಯುವಕರೆಲ್ಲ ಹಾಕ್ತಿದ್ದಾರೆ. ಸೊ ಮತ್ತೆ ಯಾಕೆ ತಡ, ಹಾಕುವ ಬನ್ನಿ. ಮತ್ತು ಇವೆಲ್ಲ ಮಲೆನಾಡು ಗಿಡ್ಡಗಳಂತ ಬರುತ್ತೆ. ಇದ್ರ ಹಾಲು ತುಂಬ ಕಡಿಮೆ ಬರುತ್ತೆ ಕ್ವಾಂಟಿಟಿ, ಬಟ್ ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ಇದು ಹಾಲು ಕೊಡೋದೇ ಕಡಿಮೆ, ಮತ್ತು ಇದ್ರ ಮೇಂಟೆನೆನ್ಸು ಕಡಿಮೆ. ತುಂಬ ಜನಕ್ಕೆ ಸ್ವಲ್ಪ ಇದಿದೆ ಏನೋ ಗೀರಾಕಗಳು ತಂದರೆ ಒಳ್ಳೇದು ಅಂಥೇಳಿ. ಬಟ್ ಗೀರಾಕದಿಂದ ಏನು ಸಮಸ್ಯೆ ಅಂತ ಹೇಳಿದ್ರೆ ಮೇಂಟೆನೆನ್ಸ್ ಜಾಸ್ತಿ ಇರುತ್ತೆ. ಅಲ್ಲೆಲ್ಲ ಬಯಲು ಪ್ರದೇಶ ಆಗಿರೋದ್ರಿಂದ ನಾರ್ತಲ್ಲಿ ಅಲ್ಲಿ ನಡೆಯಬೋದು ನಡಿಬೋದು, ಈ ಗುಜರಾತ್ ಎಲ್ಲ ಅಲ್ಲಿ ಕೂಡ. ಇಲ್ಲಿ ಬಂದಾಗ ಏನಾಗುತ್ತೆ ಅಂದರೆ ಹಾಲು ಹಿಂಡಲಿಕ್ಕೆ ಅಷ್ಟು ಅದರದ್ದು ಕೆಚ್ಚಲ ತುಂಬ ದಪ್ಪ ಇರುತ್ತೆ. ಸೊ ಇವು ಹಾಗಲ್ಲ, ಇದು ತುಂಬ ಮೇಂಟೆನೆನ್ಸು ಕಡಿಮೆ. ಒಂದೇ ಒಂದು ಗುಡಾನಲ್ಲಿ ಒಂದು ಅರ್ಧ ಎಕರೆಯಲ್ಲಿ ನೀವೊಂದು ಐದು ಒಂದು ಮುನ್ನೂರು ಹಸುಗಳನ್ನ ಕಟ್ಟುವಲ್ಲಿ ಗೀರಾದರೆ ನಿಮಗೊಂದು ನೂರು ಕಟ್ಬೋದು ಅಷ್ಟೇ. ಸೊ ಅಷ್ಟು ಮೇಂಟೆನೆನ್ಸ್ ಕಡಿಮೆ ನಮ್ಮ ಕರಾವಳಿ ಗಿಡ್ಡದ್ದು. ಹಾಗಾಗಿ ನೋಡುವ, ಈತೆ ಪತ್ತೊಚ್ಚ ಅವಕ್ಕ ಉನ್ಕ ನೋಡು, ಟೊಮೆಟೊ ನೋಡು ಬಕ್ಕ ತೂಕ. ಇನ್ನೊಂದು ರೀಸನ್ ಅಂತ ಹೇಳಿದ್ರೆ, ನಮ್ಮ ಒಬ್ಬರು ಸ್ಟಾಫು ಈ ಗಾಡಿಯಲ್ಲಿ ಬರ್ತಿರುವಾಗನೇ ಈ ಒಂದು ಹಸುಗೆ, ಅಂದರೆ ಹಸು ಅದು ಅವ್ರಿಗೆ ಬಡದು ಗಾಡಿಗೆ ಟೂ ವೀಲರ್ಗೆ ಅವರ ಹಿಂದ್ಗಡೆ ಇರೋದು ವ್ಯಕ್ತಿ ಅವ್ರ ತಾಯಿ ಬಿದ್ದು ಅವರು ತಮ್ಮ ಪ್ರಾಣಹಾನಿ ಮಾಡ್ಕೊಂಡಿರ್ತಾರೆ. ಅದು ಒಂದು ಉದ್ದೇಶ ನಮಗೆ ತುಂಬ ಕಾಡ್ತಾ ಇತ್ತು. ಅದಕ್ಕೋಸ್ಕರ ಏನಾದರೂ ಒಂದು ಕೆಲಸ ಮಾಡಬೇಕು ಅಂಥೇಳಿ. ಹಾಗಾಗಿ ಈ ಒಂದು ಬೆಲ್ಟ್ ಕೊಡಲಿಕ್ಕೆ ಕೂಡ ಅವರೇ ಒಂದು ಕಾರಣ. ಹಾಗಾಗಿ ಈ ಬೆಲ್ಟನ್ನು ಕೂಡ ಅವರೊಂದು ಸ್ಮರಣಾರ್ಥಕವಾಗಿ ಈ ಬೆಲ್ಟ್ ಕೊಡ್ತಾ ಇರೋದು. ಮತ್ತು ಈ ಒಂದು ಟೈಮಲ್ಲಿ ಒಂದು ಐದುನೂರು ಬೆಲ್ಟ್ಗಳನ್ನು ಕೊಡ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಪ್ರಕಾರ ಒಂದು ಐದು ಸಾವಿರ ಬೆಲ್ಟ್ಗಳನ್ನು ಕೊಡುವಂಥ ಯೋಚನೆ ಇದೆ. ಅದಕ್ಕೆ ನಿಮ್ಮ ಸಹಕಾರ ಇಂಪಾರ್ಟೆಂಟು. ನೀವೇನು ಹಣ ಕೊಡಬೇಕಂತೇನಿಲ್ಲ. ಈ ವಿಡಿಯೋಗಳನ್ನ ಆದಷ್ಟು ಜನರಿಗೆ ತಲುಪಿಸಿ. ಬೇರೆ ಬೇರೆ ಹಳ್ಳಿಗಳಲ್ಲಿ ಎಷ್ಟೋ ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ತಿರ್ತಾರೆ. ಈ ಒಂದು ಕೆಲಸಗಳನ್ನು ಮಾಡೋದ್ರಿಂದ ಇದು ರೂಟಲ್ಲಿ ಹೋಗಿ ಎಫೆಕ್ಟ್ ಕೊಡುತ್ತೆ. ಯಾಕಂದರೆ ಈ ರಸ್ತೆಗಳಲ್ಲಿ ನಿಮ್ಮ ಮಕ್ಕಳು ತಿರುಗ್ತಾರೆ, ನನ್ನ ಮಕ್ಕಳು ತಿರುಗ್ತಾರೆ, ನಮ್ಮ ನೇಬರ್ ಮಕ್ಕಳು ತಿರುಗ್ತಾರೆ, ನೋಡೋ ವೀಕ್ಷಕರೆಲ್ಲ ತಿರುಗ್ತಾ ಇರ್ತಾರೆ. ಅದಕ್ಕೆ ಧರ್ಮಸ್ಥಳಗಳು ಬರ್ತಾರೆ. ಇಲ್ಲ, ಇವೆಲ್ಲ ಟೂರಿಸಮ್ ಪ್ಲೇಸ್ ಅಲ್ಲ. ಈ ವರಂಗ ಇದೆ, ನಮ್ಮ ಈ ಕೆರವಾಶ ಬಂದ್ಬಿಟ್ಟು ಜೈನರ ರಾಜಧಾನಿ ಅಂತ ಹೇಳ್ತಾರೆ. ಇಲ್ಲಿ ಬಸದಿಗಳಿದೆ. ಸೊ ಹಾಗಾಗಿ ಬಂದಾಗ ಯಾರಿಗಾದರೂ ಆಕ್ಸಿಡೆಂಟ್ ಆದರೆ, ಯಾರ ಪ್ರಾಣ ಹಾನಿ ಆದರೆ ತುಂಬ ಬೇಜಾರಾಗುತ್ತಲ್ಲ. ಹಾಗಾಗಿ ಸಹಕಾರ ನೀಡಿ ಅಂತ ನಿಮ್ಮಲ್ಲಿ ಕಳಕಳಿಯ ವಿನಂತಿ. ಧನ್ಯವಾದ.